ipl 2026 ಬಗ್ಗೆ ಸುಮಾರು ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, ಇವತ್ತು ಬೆಳಗ್ಗೆ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. RCBಯ ಹೋಮ್ ಮ್ಯಾಚ್ ಅನ್ನು ಎರಡು ಗ್ರೌಂಡ್ ಅಲ್ಲಿ ಆಡ್ತಾ ಇದ್ದಾರೆ. ಅದು ಫಸ್ಟ್ DY Patil Navi Mumbai, ಮತ್ತೊಂದು ಸ್ಟೇಡಿಯಂ ಅದು ರಾಯ್ಪುರ್ ನಲ್ಲಿ RCB ಅವರ ಹೋಮ್ ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ಬಿಗ್ ರಿಪೋರ್ಟ್ ನ ಮಾಡಿದೆ. ಈ ಒಂದು ರಿಪೋರ್ಟ್ ನಲ್ಲಿ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, RCBಯ ಬರೋಬ್ಬರಿ 7 ಮ್ಯಾಚ್ ಅಲ್ಲಿ 5 ಮ್ಯಾಚ್ DY Patil ನವಿ ಮುಂಬೈಯಲ್ಲಿ ಆಡ್ತಾ ಇದ್ದಾರೆ. ಉಳಿದಿರುವಂತಹ 2 ಮ್ಯಾಚ್ ಅನ್ನು ರಾಯ್ಪುರ್ ನಲ್ಲಿ ಆಡ್ತಾ ಇದ್ದಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ಕನ್ಫರ್ಮ್ ಮಾಡಿದೆ. ಈ ಒಂದು ಇನ್ಫಾರ್ಮೇಶನ್ ಅಂದ್ರೆ ಟೈಮ್ಸ್ ಆಫ್ ಇಂಡಿಯಾಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗಿದ್ದೇನಪ್ಪ ಅಂದ್ರೆ RCB officials confirm ಮಾಡಿದಾರಂತೆ. So RCB ಒಂದು ಬಿಗ್ ಮೀಟಿಂಗ್ ಮಾಡಿತ್ತು. ಈ ಒಂದು ಮೀಟಿಂಗ್ ನಲ್ಲಿ ಈ ಎರಡು ಗ್ರೌಂಡ್ ನ ಕನ್ಫರ್ಮ್ ಮಾಡಿದ್ದಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದೆ. ಸೊ ಇದರ ಪ್ರಕಾರ ಡೆಫಿನೆಟ್ ಆಗಿ 100% ಅಫಿಷಿಯಲ್ ಅನೌನ್ಸ್ಮೆಂಟ್ ಇದು. ಸೊ RCBಯ ಹೋಮ್ ಮ್ಯಾಚ್ ಅನ್ನು DY Patil Navi Mumbai ಮತ್ತು ರಾಯ್ಪುರ್ ನಲ್ಲಿ ಆಡ್ತಾ ಇದ್ದಾರೆ. ಈಗ ಈ ಒಂದು ground especially DY Patil stadium especially Virat ಕೊಹ್ಲಿಗೆ ಅಂತ ಪರಿ ಸೆಟ್ ಆಗಲ್ಲ, ಅಂದ್ರೆ ಸೆಟ್ ಆಗಲ್ಲ ಅಂತಲ್ಲ, ಅಂತ ಪರಿ ರೆಕಾರ್ಡ್ಸ್ ಅಂತ ಪರಿ ಸ್ಟ್ಯಾಟ್ಸ್ ಈ ಒಂದು ಗ್ರೌಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅಗೇನೆಸ್ಟ್ ಇದ್ದಾವೆ. ವಿರಾಟ್ ಕೊಹ್ಲಿ ಅವರ ಸ್ಟ್ಯಾಟ್ಸ್ ಯಾವ ರೀತಿ ಇದಪ್ಪ ಅಂದ್ರೆ ಎಸ್ಪೆಷಲಿ DY Patil ಈ ಒಂದು ಗ್ರೌಂಡ್ ಅಲ್ಲಿ ಬರೋಬ್ಬರಿ 6 ಮ್ಯಾಚ್ ಅಲ್ಲಿ 63 ರನ್ಸ್ ನ ಸ್ಕೋರ್ ಮಾಡಿದರೆ ಆವರೇಜ್ ಜಸ್ಟ್ 20 ಇದೆ ಮತ್ತು ಹೈಯೆಸ್ಟ್ ಸ್ಕೋರ್ 41 ರನ್ಸ್ ನ ಸ್ಕೋರ್ ಮಾಡಿದ್ದಾರೆ. ಸೊ ಈ ಒಂದು ಸ್ಟಾಟ್ಸ್ ಅಂತ ಪರಿ ವಿರಾಟ್ಗೆ ಸೆಟ್ ಆಗ್ತಾ ಇಲ್ಲ. ಅಂದ್ರೆ ಇದು ಪಾಸ್ಟ್ 2022ರಲ್ಲಿ ಆ ಒಂದು ಕೊರೋನಾ ಟೈಮ್ ಅಲ್ಲಿ ವಿರಾಟ್ ಸ್ಕೋರ್ ಮಾಡಿದ್ದು. ವಿರಾಟ್ ಅಂತ ಪರಿ ಫಾರ್ಮ್ ಅಲ್ಲಿ ಇದ್ದಾರೆ. ಬಟ್ ಈಗ ವಿರಾಟ್ ಫೈರ್ ಫಾರ್ಮ್ ಅಲ್ಲಿ ಇದ್ದಾರೆ. ಬಟ್ ಡೆಫಿನೆಟ್ ಆಗಿ ಆ ಒಂದು ಸ್ಟಾಟ್ಸ್ ಸೊ ಚೇಂಜ್ ಆಗುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ಅಟ್ the moment ವಿರಾಟ್ಗೆ ಆ ಒಂದು DY Patil ಆ ಒಂದು ಗ್ರೌಂಡ್ ಸೆಟ್ ಆಗಲ್ಲ ಅಂತಲ್ಲ, ಆ ಒಂದು ಗ್ರೌಂಡ್ ಅಲ್ಲಿ ವಿರಾಟ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ನೋಡೋಣ ನೆಕ್ಸ್ಟ್ IPL 2026 ಅಲ್ಲಿ ವಿರಾಟ್ ಆ ಒಂದು DY Patil ಆ ಒಂದು ಗ್ರೌಂಡ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಸಾಕಷ್ಟು RCB fans tension ಆಗಿದ್ರು RCBಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರ ಇಂಜುರಿ ಬಗ್ಗೆ. ಆದ್ರೆ ಸರ್ಪ್ರೈಸ್ ಏನಪ್ಪಾ ಅಂದ್ರೆ ರಜತ್ ಪಾಟಿದಾರ್ಗೆ ಇಂಜುರಿ ಆಗಿದ್ಯಾ ಅಂತ ಒಂದು ಕ್ವಶನ್ ಬರುತ್ತೆ. ಯಾಕೆಂದ್ರೆ ರಜತ್ ಪಾಟಿದಾರ್ ಸದ್ಯ ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ. ಸ್ಟಿಲ್ ವಿಜಯ ಹಜಾರೆ ಟ್ರೋಫಿ ಈ ಒಂದು ಮ್ಯಾಚ್ ಅಲ್ಲಿ ಮಧ್ಯಪ್ರದೇಶ್ ವರ್ಸಸ್ ಪಂಜಾಬ್ ಈ ಒಂದು ಮ್ಯಾಚ್ ನಡೀತಾ ಇದೆ. ಈ ಒಂದು ಮ್ಯಾಚ್ ಅಲ್ಲಿ 20 ಸ್ಕೋರ್ ನ ಮಾಡಿದರೆ, ಸ್ಟಿಲ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಹೋಪ್ ಮಾಡಮ್ಮ ಇವತ್ತಿನ ಮ್ಯಾಚ್ ಅಲ್ಲಿ ಒಂದು ಬಿಗ್ ಸೆಂಚುರಿ ಬರ್ಲಿ ಅಂತೇಳಿ. ಆದ್ರೆ ಸ್ಯಾಡ್ ನ್ಯೂಸ್ ಏನಪ್ಪ ಅಂದ್ರೆ ವೆಂಕಟೇಶ್ ಅಯ್ಯರು ಬೇಗನೆ ಔಟ್ ಆಗಿದ್ದಾರೆ. ಆದ್ರೆ ಬಾಲಿಂಗ್ ಅಲ್ಲಿ ಎರಡು ವಿಕೆಟ್ ನ ತೆಗೆದುಕೊಂಡಿದ್ದಾರೆ. ಬಟ್ ನೋಡಮ್ಮ, IPL 2026 ಅಲ್ಲಿ ವೆಂಕಟೇಶ್ ಅಯ್ಯರಿಗೆ ಯಾವ ರೀತಿ ಚಾನ್ಸ್ ನ ಕೊಡ್ತಾರೆ, ಯಾವ ರೀತಿ ಹೇಗೆ ಯೂಸ್ ಮಾಡ್ತಾರೆ ಅಂತೇಳಿ. But majority of the RCB fans DDP ಗೆ ನಂಬರ್ 3 ಆಡ್ಸಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದಾರೆ. DDP ಅವರು ರೆಡ್ ಹಾಟ್ ಫಾರ್ಮರ್ ಇದ್ದಾರೆ. ಬಟ್ ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ನ ಆಡಿಸಿದ್ರೆ ಸೊ ಬ್ಯಾಟಿಂಗ್ ಪ್ಲಸ್ ಬಾಲಿಂಗ್ ಆ ಒಂದು ಆಪ್ಷನ್ ಇರುತ್ತೆ ಅಂತ ನನ್ನ ವ್ಯೂ. ಬಟ್ ನೋಡಮ್ಮ, RCB management ಏನು ಮಾಡ್ತಾರೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, ಅಶ್ವಿನ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ CSK team ಬಗ್ಗೆ. ಏನಪ್ಪಾ ಅಂದ್ರೆ CSK ಆ ಒಂದು ಬ್ಯಾಟಿಂಗ್ ಲೈನ್ ಅಪ್ ನಲ್ಲಿ ಅನ್ರಿಯಲ್ ಪವರ್ ಇದೆ. ಆಯುಷ್ ಮಾತ್ರೆ, ಋತುರಾಜ್ ಗಾಯಕ್ವಾಡ್ ಮತ್ತು ಸಂಜು ಸ್ಯಾಮ್ಸನ್ ಈ ಮೂರು ಪ್ಲೇಯರ್ ನೆಕ್ಸ್ಟ್ IPL 2026 ಅಲ್ಲಿ 1000 ರನ್ಸ್ ನ ಸ್ಕೋರ್ ಮಾಡಿದ್ರೆ ಡೆಫಿನೆಟ್ ಆಗಿ ಆ ಒಂದು ಸಿಕ್ಸ್ತ್ ಆರನೇ ಟೈಟಲ್ ಅನ್ನು ಹೊಡೆಯುವುದನ್ನು ಯಾವ ಟೀಮ್ ತಡೆಯೋಕೆ ಆಗಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಬಟ್ ನಮ್ಮ CSK team ಆರನೇ ಟೈಟಲ್ ಹೊಡೆಯುತ್ತಾ ಅಥವಾ ಇಲ್ಲ ಅಂತೇಳಿ ನಾವು ವೇಟ್ ಮಾಡೋಣ. ಸೊ ನೀವೇನಂತೀರ, CSK team ಆರನೇ ಕಪ್ಪು ಗೆಲ್ಲುತ್ತಾ ಅಥವಾ ಇಲ್ಲ ಅಂತೇಳಿ ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಫಾಫ್ ಡುಪ್ಲೆಸಿಸ್ ಅವರ ಬಗ್ಗೆ. ಸದ್ಯ ನಡೆದಿರುವಂತಹ SA20 ಲೀಗಲ್ಲಿ ಅವರು ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಮಾತ್ರ JSK ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕು. ಸದ್ಯ ಫಾಫ್ ಡುಪ್ಲೆಸಿಸ್ಗೆ ಅಂತ ಪರಿ ರಿಪ್ಲೇಸ್ಮೆಂಟ್ ಪ್ಲೇಯರ್, ಗುಡ್ ಪ್ಲೇಯರ್ಸ್ ಸಿಗಲ್ಲ. ನೋಡ್ಬೇಕು JSK management ಯಾವ ರೀತಿ ರಿಪ್ಲೇಸ್ಮೆಂಟ್ ಮಾಡ್ತಾರೆ ಅಂತೇಳಿ. ಬಟ್ ಈಗ ನನ್ನ ಪ್ರಕಾರ JSK team SA20 legally definite ಆಗಿ ಅಲ್ಲಿ ಡೊನೋವನ್ ಫೆರೇರಾ ಅವರು ಲೀಡ್ ಮಾಡೋದು ಗ್ಯಾರಂಟಿ. ಬಟ್ ನಾವು ಮುಂದೆ ಏನೆಲ್ಲ ಇನ್ಫಾರ್ಮೇಶನ್ ಬರುತ್ತೆ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.